ಸ್ನೇಹಿತರೆ ನಮಸ್ಕಾರ. ನಾವು ಯಾವಾಗಲೂ ಅಷ್ಟೇ ನಮ್ಮ ನೆಲ, ಜಲ, ಭಾಷೆ ಅಂತ ಹೇಳಿದಾಗ ಅಪಾರವಾದ ಪ್ರೀತಿ ಗೌರವಗಳನ್ನು ಇಟ್ಕೊಳ್ಬೇಕಾಗ್ತದೆ. ಹಾಗಾದರೆ ಬನ್ನಿ, ಇವತ್ತು ನಮ್ಮೆಲ್ಲರ ಪಾಲಿನ ಜೀವನಾಡಿ ಅಂತ ಅನ್ಸ್ಕೊಂಡಿರ್ತಕ್ಕಂಥ ಕಾವೇರಿ ನದಿಯ ಬಗ್ಗೆ, ಅದು ಎಲ್ಲಿ ಹುಟ್ಟುತ್ತೆ, ಎಲ್ಲಿ ಬೆಳೆಯುತ್ತೆ, ಎಲ್ಲಿ ವಿಶಾಲವಾಗಿ ಹರಡುತ್ತೆ, ಹಾಗೆ ಎಲ್ಲೆಲ್ಲಿ ಯಾವ್ಯಾವ ಉಪನದಿಗಳನ್ನು ಸೇರುತ್ತೆ, ಕೊನೆಗೆ ಎಲ್ಲಿ ಸಮುದ್ರದಲ್ಲಿ ಐಕ್ಯವಾಗುತ್ತೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಕಾವೇರಿ ನದಿಯ ಉಗಮ ಸ್ಥಾನ ಕರ್ನಾಟಕದ Kodagu ಜಿಲ್ಲೆ, ಪಶ್ಚಿಮ ಘಟ್ಟಗಳ ವ್ಯಾಪ್ತಿಗೆ ಬರ್ತಕ್ಕಂತಹ ಬ್ರಹ್ಮಗಿರಿ ಪರ್ವತ ಶ್ರೇಣಿಯಲ್ಲಿನ ಸಮುದ್ರ ಮಟ್ಟಕ್ಕಿಂತಲೂ ಕೂಡ 1341 ಮೀಟರ್ಗಳಷ್ಟು ಎತ್ತರದಲ್ಲಿರ್ತಕ್ಕಂತಹ Talakaveri ಕಾವೇರಿ ನದಿಯ ಉಗಮ ಸ್ಥಾನ. ಇದರಿಂದಾಗಿಯೇ Talakaveri ದಕ್ಷಿಣ ಭಾರತದ ಪವಿತ್ರ ಸ್ಥಳ ಅಂತ ಅನಿಸ್ಕೊಂಡಿದೆ. ಇಲ್ಲಿ ಹುಟ್ಟತಕ್ಕಂತಹ ಕಾವೇರಿ ತಮಿಳುನಾಡಿನಲ್ಲಿ ಸಮುದ್ರ ಸೇರೋ ತನಕ ಒಟ್ಟು ಹರಿಯುವ ಉದ್ದ ಸುಮಾರು 802 ಕಿಲೋಮೀಟರ್ಗಳು. ಈ ಸುದೀರ್ಘ ಪ್ರಯಾಣದಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ, ಪಾಂಡಿಚೇರಿ ರಾಜ್ಯಗಳಿಗೂ ಕಾವೇರಿ ನೀರಿನಲ್ಲಿ ಪಾಲಿದೆ. ಆದ್ರಿಂದಲೇ ದೇಶದ ಹಲವಾರು ನದಿಗಳಂತೆ ಕಾವೇರಿಗೂ ಕೂಡ ಅಂತರ ರಾಜ್ಯ ನದಿ ಅಂತಕ್ಕಂಥ ಪಟ್ಟ ಲಭಿಸಿದೆ. 802 ಕಿಲೋಮೀಟರ್ಗಳ ಉದ್ದದ ಕಾವೇರಿಯ ಹರಿವಿನಲ್ಲಿ ಹೆಚ್ಚು ಪ್ರದೇಶ ಕರ್ನಾಟಕದಲ್ಲೇ ಇದೆ. ಕಾವೇರಿ ಕರ್ನಾಟಕದಲ್ಲಿಯೇ ಸುಮಾರು 381 ಕಿಲೋಮೀಟರ್ನಷ್ಟು ದೂರವನ್ನು ಹರಿಯೋದಲ್ಲದೆ ಕರ್ನಾಟಕ ತಮಿಳುನಾಡು ಗಡಿಗೆ ಹೊಂದಿಕೊಂಡಂತೆ ಸುಮಾರು 64 ಕಿಲೋಮೀಟರ್ ದೂರ ಪ್ರಯಾಣ ಮಾಡುತ್ತೆ. ನಂತರ ತಮಿಳುನಾಡು, ಕೇರಳ, ಪಾಂಡಿಚೇರಿಯಲ್ಲಿ 357 ಕಿಲೋಮೀಟರ್ವರೆಗೆ ಹರಿದು ಬಂಗಾಳ ಕೊಲ್ಲಿಯಲ್ಲಿ ಆ ಸಮುದ್ರವನ್ನು ವಿಲೀನಗೊಳ್ತದೆ. ಹಾಗೆ ಕರ್ನಾಟಕದ ಕೊಡಗಿನಿಂದ ಉದ್ಭವವಾಗಿ ತಮಿಳುನಾಡಿನಲ್ಲಿನ ಬಂಗಾಳ ಕೊಲ್ಲಿಯಲ್ಲಿ ಮಿಲನವಾಗ್ತಕ್ಕಂತಹ ಕಾವೇರಿ ದಕ್ಷಿಣ ಭಾರತದ ಜೀವನದಿ ಅಂತ ಕರೆಸ್ಕೊಂಡಿದೆ. ಭಾರತದ ಪುಣ್ಯ ನದಿಗಳ ಪಾಲಿಗೆ ಕಾವೇರಿಯೂ ಕೂಡ ಸೇರಿದ್ದು ಇದನ್ನ ದಕ್ಷಿಣದ ಗಂಗೆ ಅಂತಲೂ ಕೂಡ ಕರೀತಾರೆ. ಕಾವೇರಿಯ ಸಮುದ್ರ ಸೇರುವ ದೀರ್ಘ ಪಯಣದಲ್ಲಿ ಹಲವಾರು ಉಪನದಿಗಳು ಇದರೊಟ್ಟಿಗೆ ಮಿಲನ ಆಗ್ತದೆ. ತಲಕಾವೇರಿಯಿಂದ ಕೆಳಗಿಳಿದ ನಂತರ ಕನ್ನಿಕಾ ಎನ್ನುವ ಉಪನದಿಯು ಕಾವೇರಿ ಜೊತೆ ಸಂಗಮವಾಗ್ತದೆ. ಕನ್ನಿಕಾ ಕಾವೇರಿ ನದಿಗಳ ಸಂಗಮ ಭಾಗಮಂಡಲ ಜನರಿಗೆ ಈಗಲೂ ಕೂಡ ಒಂದು ಪವಿತ್ರ ಸಂಗಮ ಸ್ಥಾನ. ಅಲ್ಲಿಂದ ಮುಂದಕ್ಕೆ ತನ್ನ ರಭಸವನ್ನು ಹೆಚ್ಚಿಸಿಕೊಂಡು Kodagu ಜಿಲ್ಲೆಯಲ್ಲಿ 80 ಕಿಲೋಮೀಟರ್ನಷ್ಟು ಹರಿದ ನಂತರ Kodagu ಮೈಸೂರು ಜಿಲ್ಲೆಗಳ ಗಡಿಯಲ್ಲಿ ಮತ್ತೊಂದು ಉಪನದಿ ಹಾರಂಗಿಯು ಕೂಡಿಗೆ ಎಂಬಲ್ಲಿ ಕಾವೇರಿಯನ್ನು ಸೇರ್ಕೊಳ್ತದೆ. ಹಾರಂಗಿ ಮತ್ತು ಕಾವೇರಿ ನದಿಗಳು ಕೂಡ್ತಕ್ಕಂತಹ ಸ್ಥಳವಾಗಿರೋದ್ರಿಂದಲೇ ಆ ಊರಿಗೆ ಕೂಡಿಗೆ ಎನ್ನುವ ಹೆಸರಿನಿಂದ ಕರೆಯಲಾಗ್ತದೆ. ಹಾಗೇನೆ Kodagu ಜಿಲ್ಲೆಯಲ್ಲಿ ಹರಿತಕ್ಕಂತಹ ಸಣ್ಣ ಪುಟ್ಟ ನದಿಗಳಾದ ಕಕ್ಕಬ್ಬೆ, ಕಡಮಾರು ಮತ್ತು ಕುಟ್ಲು ಹೊಳೆಗಳು ಕೂಡ ಕಾವೇರಿಯನ್ನ ಸೇರ್ಕೊಳ್ತವೆ.
ಮುಂದೆ ಮೈಸೂರು ಜಿಲ್ಲೆಯಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟಿನಲ್ಲಿ ನಿಂತ ನಂತರ ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ಎನ್ನುವ ಎರಡು ಪ್ರಮುಖ ನದಿಗಳು ಕಾವೇರಿಯಲ್ಲಿ ವಿಲೀನಗೊಳ್ತವೆ. ಶ್ರೀರಂಗಪಟ್ಟಣದ ಬಳಿ Kaveri Nadi ಎರಡು ಕವಲಾಗಿ ಒಡೆದು ಮುಂದುವರೆದು ಶ್ರೀರಂಗಪಟ್ಟಣವನ್ನು ಒಂದು ದ್ವೀಪವನ್ನಾಗಿಸಿ ಮತ್ತೆ ಸಂಗಮದ ಬಳಿ ಒಂದುಗೂಡುತ್ತದೆ. ಹೀಗೆ ಅಲ್ಲಿಂದ ಬಿರುಸನ್ನ ಪಡ್ಕೊಂಡು ಕೊಂಚ ದೂರ ಕ್ರಮಿಸಿದ ಕೂಡಲೇ ಅದಕ್ಕೆ ಲೋಕಪಾವನಿ ಎನ್ನುವ ನದಿ ಸೇರ್ಕೊಳ್ತದೆ. ಇದರ ನಂತರ ಕಾವೇರಿಯ ಅತ್ಯಂತ ಪ್ರಮುಖ ಉಪನದಿಯಾಗಿರ್ತಕ್ಕಂತಹ ಕಬಿನಿ ತಿರುಮಕೂಡಲು ನರಸೀಪುರದಲ್ಲಿ ಕಾವೇರಿಯನ್ನ ಸೇರ್ಕೊಳ್ತದೆ. ಕಬಿನಿ ನದಿ ಹುಟ್ಟತಕ್ಕಂಥದ್ದು ಕೇರಳದಲ್ಲಿ ಆದರೂ ಕೂಡ ಈ ನದಿ ಪಶ್ಚಿಮ ಘಟ್ಟದ ಕಾಡಿನ ಇಳಿಜಾರಿನಲ್ಲಿ ಇಳಿಯುತ್ತಾ ಅಲ್ಲಿಂದ ಹರ್ಕೊಂಡು ಬರ್ತಾ ಕರ್ನಾಟಕವನ್ನ ಪ್ರವೇಶ ಮಾಡ್ತದೆ. ದಟ್ಟವಾದ ಕಾನನದಲ್ಲಿ ಹರಿಯುವ ಕಬಿನಿ ಸೃಷ್ಟಿಸಿರುವ ನೈಸರ್ಗಿಕ ಚೆಲುವು ಅತ್ಯಮೋಘ ಅಂತ ಹೇಳ್ಬೋದು. ಕಾಕನ ಕೋಟೆಯಂತಹ ಅದ್ಭುತವಾದ ಕಾಡಿನ ಜೊತೆಗೆ ಕೇರಳ, ಕರ್ನಾಟಕ ರಾಜ್ಯಗಳಲ್ಲಿ ಹರಡಿಕೊಂಡಿರ್ತಕ್ಕಂತಹ ಬಂಡೀಪುರ, ನಾಗರಹೊಳೆ, ಬಿಳಿಗಿರಿರಂಗ, ನುಗು, ಅರಬ್ಬಿ ತಿಟ್ಟುಗಳನ್ನು ಅಭಯಾರಣ್ಯಗಳೆಂದು ಘೋಷಣೆ ಮಾಡಿರ್ತಕ್ಕಂಥದ್ದು ಕೂಡ ಆ ಕೀರ್ತಿ ಈ ಕಬಿನಿ ನದಿಗೆ ಸಲ್ಲಬೇಕು. ಹಾಗೇನೇ ಕಬಿನಿ ನದಿಗೆ ಮೈಸೂರು ಜಿಲ್ಲೆಯ ಹೆಗ್ಗಡದೇವನ ಕೋಟೆಯಲ್ಲಿ ಜಲಾಶಯವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಇಂತಹ ರುದ್ರ ರಮಣೀಯ ಚೆಲುವನ್ನ ಸೃಷ್ಟಿ ಮಾಡಿರ್ತಕ್ಕಂತಹ ಕಬಿನಿ ಟಿ ನರಸೀಪುರ ಅಂದರೆ ತಿರುಮಕೂಡಲು ನರಸೀಪುರದಲ್ಲಿ ಕಾವೇರಿಯಲ್ಲಿ ಮಿಲನವಾದ ನಂತರ ಕಾವೇರಿಯ ಒಳಹರಿವು ಮತ್ತು ಅದರ ಸೌಂದರ್ಯ ಮತ್ತಷ್ಟು ಹೆಚ್ಚಾಗ್ತದೆ. ಮತ್ತೆ ಸ್ವಲ್ಪ ದೂರ ಮುಂದುವರಿಯುವಾಗಲೇ ಕಾವೇರಿಗೆ ಮತ್ತೊಂದು ಉಪನದಿ ಸುವರ್ಣವತಿ ಬಂದು ಸೇರ್ಕೊಳ್ತದೆ. ನಂತರ ದಾವಣಗೆರೆ ಅಣಕಟ್ಟೆಯ ಮುಂದೆ ಮತ್ತೊಂದು ಉಪನದಿ ಗುಂಡಾಲ್ ಕಾವೇರಿಯನ್ನ ಸೇರ್ಕೊಳ್ತದೆ. ನಂತರ ತನ್ನ ದಿಕ್ಕನ್ನ ಬದಲಿಸುವ ಕಾವೇರಿ ಆಗ್ನೇಯ ದಿಕ್ಕಿನತ್ತ ತನ್ನ ಪ್ರಯಾಣವನ್ನ ಮುಂದುವರಿಸುತ್ತೆ. ಹೀಗೆ ದಿಕ್ಕನ್ನ ಬದಲಿಸಿ ಮುಂದುವರಿತಕ್ಕಂತಹ ಕಾವೇರಿಗೆ ಶಿವನ ಸಮುದ್ರದ ಉಪದಂಡೆಯ ಕೆಳಭಾಗದಲ್ಲಿ ಶಿಂಷಾ ನದಿಯು ಕೂಡಿಕೊಳ್ತದೆ. ಅಲ್ಲಿಂದ ಅತ್ಯಂತ ಕಿರಿದಾದ ಪ್ರದೇಶಗಳಲ್ಲಿ ಮುಂದುವರಿತಕ್ಕಂತಹ ಕಾವೇರಿ ಆಳವಾದ ಕಮರಿಗಳಲ್ಲಿ ನುಗ್ಗಿ ಧುಮುಕುವುದರಿಂದ ಹಲವಾರು ಮನೋಹರ ನೈಸರ್ಗಿಕ ಜಲಪಾತಗಳನ್ನು ಸೃಷ್ಟಿ ಮಾಡಿಕೊಂಡು ಅದು ಮುಂದುವರಿತಕ್ಕಂಥದ್ದನ್ನು ನಾವು ನೋಡಬಹುದು. ಶಿವನ ಸಮುದ್ರದ ಬಳಿ ಮತ್ತೆ ಎರಡು ಕವಲಾಗಿ ಒಡೆಯುವ ಕಾವೇರಿ ಜಗತ್ಪ್ರಸಿದ್ಧ Gaganachukki ಹಾಗೂ Bharachukki ಜಲಪಾತಗಳ ಸೃಷ್ಟಿಗೆ ಕಾರಣವಾಗ್ತದೆ. ಈ ನೈಸರ್ಗಿಕ ಜಲಪಾತಗಳನ್ನು ಉಪಯೋಗಿಸಿಕೊಂಡು ಏಷ್ಯಾದ ಪ್ರಥಮ ಜಲ ವಿದ್ಯುತ್ ಸ್ಥಾವರವನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡಲಾಗಿದೆ. ಶಿಂಷಾ ಜಲ ವಿದ್ಯುತ್ ಸ್ಥಾವರದಿಂದ ಮುಂದೆ ಕಾವೇರಿಯ ಎರಡೂ ಕವಲುಗಳು ಮತ್ತೆ ಒಂದಾಗಿ ಮುಂದುವರಿತವೆ. ಮೇಕೆದಾಟುವಿನೆಡೆಗೆ ಪ್ರಯಾಣ ಮಾಡ್ತಕ್ಕಂತಹ ಕಾವೇರಿಗೆ ಮತ್ತೊಂದು ಉಪನದಿ ಅರ್ಕಾವತಿ ಬಂದು ಸೇರ್ಕೊಳ್ಳುತ್ತೆ. ಮೇಕೆದಾಟುವಿನ ಬಳಿ ಕಾವೇರಿಯ ಹರಿಯುವಿಕೆ ಸಣ್ಣ ಸಣ್ಣ ಭಾಗಗಳಾಗಿರೋದ್ರಿಂದ ಹಿಂದೆಂದೋ ಒಂದು ಕಾಲದಲ್ಲಿ ಮೇಕೆ ಒಂದು ಈ ನದಿಯನ್ನ ಹಾರಿ ದಾಟ್ಬಿಡ್ತು ಅನ್ನುವ ಪ್ರತೀತಿ ಇರೋದ್ರಿಂದ ಈ ಪ್ರದೇಶಕ್ಕೆ ಮೇಕೆದಾಟು ಅನ್ನುವ ಹೆಸರು ಬಂದಿದೆಯಂತೆ. ಮೇಕೆದಾಟುವಿನಿಂದ ಮುಂದುವರಿತಕ್ಕಂತಹ ಕಾವೇರಿ ತಮಿಳುನಾಡಿನ ಎಲ್ಲೆಯನ್ನು ಪ್ರವೇಶ ಮಾಡುತ್ತೆ. ಇಲ್ಲಿಂದ ಪೂರ್ವಾಭಿಮುಖವಾಗಿ ಹರಿಯುವ ಕಾವೇರಿ ಸುಮಾರು 64 ಕಿಲೋಮೀಟರ್ಗಳಷ್ಟು ದೂರ ಕರ್ನಾಟಕ ಮತ್ತು ತಮಿಳುನಾಡಿನ ಆ ನೈಸರ್ಗಿಕ ಗಡಿಯಾದ ಕಾಡಿನೊಳಗೆ ಅದು ತನ್ನ ಪ್ರಯಾಣವನ್ನು ಬೆಳೆಸುತ್ತೆ. ಈ ನಡುವೆ ಉಡುತೊರೆ ಎನ್ನುವ ಹಳ್ಳವೂ ಕೂಡ ಕಾವೇರಿ ನದಿಯನ್ನು ಸೇರ್ಕೊಳ್ಳುತ್ತೆ. ಹೀಗೆ ತಮಿಳುನಾಡು ಪ್ರವೇಶಿಸಿದ ನಂತರ ಕಾವೇರಿಯು ಪೂರ್ವಾಭಿಮುಖವಾಗಿಯೇ ಮುಂದುವರೆದು ಸೇಲಂ ಮತ್ತು ಕೊಯಮತ್ತೂರು ಜಿಲ್ಲೆಗಳ ನಡುವೆ ಸಾಗಿ ಹೊಗೇನಕಲ್ ಎನ್ನುವ ಒಂದು ಪ್ರದೇಶದಲ್ಲಿ ಸಣ್ಣ ಪುಟ್ಟ ಜಲಪಾತಗಳನ್ನು ನಿರ್ಮಾಣ ಮಾಡುತ್ತೆ. ತಮಿಳುನಾಡು ಮತ್ತು ಕರ್ನಾಟಕ ಎರಡೂ ರಾಜ್ಯಗಳಿಗೆ ಸೇರಿರ್ತಕ್ಕಂಥ ಈ ಒಂದು ಹೊಗೇನಕಲ್ ಪ್ರದೇಶವು ನೈಸರ್ಗಿಕವಾಗಿ ನಿರ್ಮಿತವಾಗಿರ್ತಕ್ಕಂತಹ ಬಂಡೆಗಳು ಸೇರ್ಕೊಂಡಿರ್ತಕ್ಕಂಥ ಕಣಿವೆಗಳ ಸೌಂದರ್ಯದಿಂದ ಅದು ಎಲ್ಲ ಪ್ರವಾಸಿಗರನ್ನ ಇಂದಿಗೂ ಕೂಡ ಆಕರ್ಷಣೆಗೊಳಿಸ್ತಾ ಇದೆ. ಹೀಗೆ ಹೊಗೇನಕಲ್ ದಾಟಿದ ನಂತರ ದಿಕ್ಕು ಬದಲಿಸುವ ಕಾವೇರಿ ದಕ್ಷಿಣಾಭಿಮುಖವಾಗಿ ಹರಿಯತೊಡಗಿ ಮೆಟ್ಟೂರು ಜಲಾಶಯವನ್ನು ಸೇರುತ್ತೆ. ಮೆಟ್ಟೂರು ಜಲಾಶಯದಿಂದ ಮುಂದುವರೆದು ಪೂರ್ವಘಟ್ಟ ಅರಣ್ಯವನ್ನು ಪ್ರವೇಶ ಮಾಡಿ ದಕ್ಷಿಣದ ದಿಕ್ಕಿನಲ್ಲಿ ಹರಿಯಲಿಕ್ಕೆ ಆರಂಭ ಮಾಡುತ್ತೆ. ಹೀಗೆ ಮೆಟ್ಟೂರಿನಿಂದ 45 ಕಿಲೋಮೀಟರ್ ದೂರದಲ್ಲಿ ಪ್ರಮುಖ ಉಪನದಿ ಭವಾನಿಯೂ ಕೂಡ ಕಾವೇರಿಯನ್ನು ಕೂಡಿಕೊಳ್ತದೆ. ಭವಾನಿಯು ಕಾವೇರಿಯ ಜೊತೆ ಸೇರಿಕೊಂಡ ನಂತರ ಮುಂದುವರಿತಕ್ಕಂತಹ ಕಾವೇರಿ ಮತ್ತೆ ತನ್ನ ದಿಕ್ಕನ್ನು ಬದಲಿಸಿ ಪೂರ್ವಕ್ಕೆ ವಿಶಾಲವಾಗಿ ಮೈದುಂಬಿಕೊಂಡು ಹರಿತದೆ. ಮತ್ತೆ ಮುಂದೆ ನೋಯಿಲ್ ಮತ್ತು ಅಮರಾವತಿ ಎನ್ನುವ ಎರಡು ಉಪನದಿಗಳು ಕೂಡ ಇದರೊಳಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಈ ಉಪನದಿಗಳ ಕೂಡುವಿಕೆಯಿಂದಾಗಿ ತನ್ನ ರಭಸವನ್ನ ಹೆಚ್ಚಿಸಿಕೊಳ್ತಾ ತಿರುಚನಾಪಳ್ಳಿ ಜಿಲ್ಲೆಯನ್ನು ಪ್ರವೇಶ ಮಾಡ್ತದೆ. ಪೂರ್ವ ದಿಕ್ಕಿನಲ್ಲಿ ಅತ್ಯಂತ ವಿಶಾಲವಾಗಿ ಹರಿತಕ್ಕಂಥ ಕಾವೇರಿಗೆ ಅಲ್ಲಿ ಅಖಂಡ ಕಾವೇರಿ ಎನ್ನುವ ನಾಮಕರಣವೂ ಕೂಡ ಇದೆ. ತಿರುಚನಾಪಳ್ಳಿಯನ್ನ ತಲುಪಿದ ನಂತರ ಕಾವೇರಿ ಮತ್ತೆ ಎರಡು ಕವಲುಗಳಾಗಿ ಒಡೆಯುತ್ತದೆ. ತನ್ನ ಇಲ್ಲಿಯವರೆಗಿನ ಪ್ರಯಾಣದಲ್ಲಿ ಕಾವೇರಿ ಅನೇಕ ಬಾರಿ ಕವಲುಗಳಾಗಿ ಒಡೆದರೂ ಕೂಡ ತನ್ನ ಹೆಸರನ್ನೇ ಉಳಿಸ್ಕೊಂಡಿದೆ. ಆದರೆ ಇಲ್ಲಿ ಕವಲಾಗುವ ಈ ಕಾವೇರಿಯ ಒಂದು ಭಾಗಕ್ಕೆ ಕೊಲೆರಾನ್ ಎಂದು ಕರೆಯಲಾಗ್ತದೆ. ಉತ್ತರ ಭಾಗವಾಗಿರ್ತಕ್ಕಂತಹ ಕೊಲೆರಾನ್ ನದಿಗೆ 1836ರಲ್ಲಿ ಮೇಲ್ಭಾಗದ ಜಾಗದಲ್ಲಿ ಅಣೆಕಟ್ಟನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಹೀಗೆ 16 ಕಿಲೋಮೀಟರ್ಗಳಷ್ಟು ದೂರ ಸಾಗಿದ ನಂತರ ಆ ಎರಡೂ ಕವಲುಗಳು ಮತ್ತೆ ಒಂದುಗೂಡ್ತವೆ. ಹಾಗೆ ಈ ಪ್ರದೇಶವು ದ್ವೀಪವಾಗಿ ಮಾರ್ಪಾಟಾಗಿರೋದ್ರಿಂದ ಆ ಪ್ರದೇಶವನ್ನು ನಮ್ಮ ಶ್ರೀರಂಗಪಟ್ಟಣದಂತೆಯೇ ಶ್ರೀರಂಗಂ ಎಂದು ಕರೆಯಲಾಗ್ತದೆ. ಈ ಎರಡೂ ಕವಲುಗಳು ಮತ್ತೆ ಒಂದಾಗುವ ಜಾಗದಲ್ಲಿ ತಮಿಳುನಾಡಿನ ಪ್ರಸಿದ್ಧ ರಾಜನಾಗಿದ್ದಂತಹ ಚೋಳರಾಜನು ಕಟ್ಟಿಸಿದಂತಹ ಗ್ರಾಂಡ್ ಅಣೆಕಟ್ಟೆಯೂ ಕೂಡ ಅಲ್ಲೇ ಇದೆ.
ಈ ಅಣೆಕಟ್ಟೆಯ ನಂತರ ಮುಂದುವರಿಯುವ ಕಾವೇರಿ ಮತ್ತೆ ಎರಡು ಕವಲುಗಳಾಗಿ ಒಡೆಯುತ್ತದೆ. ಇಲ್ಲಿಯೂ ಕೂಡ ಒಂದು ಕವಲಿಗೆ ವೆಣ್ಣಾರ್ ಎಂದು ಹೆಸರಿಸಲಾಗಿದೆ. ತನ್ನ ಮೂಲ ಹೆಸರನ್ನೇ ಉಳಿಸಿಕೊಂಡ ಮತ್ತೊಂದು ಕವಲು ಉತ್ತರಕ್ಕೆ 13 ಕಿಲೋಮೀಟರ್ಗಳ ದೂರದ ಕಾವೇರಿ ಪಟ್ಟಣಂ ಬಳಿ ಬಂಗಾಳ ಕೊಲ್ಲಿಯನ್ನ ಅದು ಕೂಡಿಕೊಳ್ತದೆ, ಅಲ್ಲಿ ಅದು ವಿಲೀನವಾಗ್ತದೆ. ಮತ್ತೊಂದು ಕವಲು ಚಿದಂಬರಂ ಬಳಿ ಸಮುದ್ರವನ್ನ ಸೇರುವುದರೊಂದಿಗೆ ಕಾವೇರಿ ಕರ್ನಾಟಕದ ಕೊಡಗಿನಿಂದ ಆರಂಭಿಸಿ ಸುಮಾರು 802 ಕಿಲೋಮೀಟರ್ಗಳಷ್ಟು ದೂರದ ತನ್ನ ಸುದೀರ್ಘ ಪಯಣವನ್ನು ಅಲ್ಲಿ ಅಂತ್ಯಗೊಳಿಸುತ್ತೆ. ಹೀಗೆ ಕರ್ನಾಟಕದ ಅತ್ಯಂತ ಎತ್ತರದ ತುಟ್ಟ ತುದಿಯಲ್ಲಿ ಹುಟ್ಟಿದಂತಹ Cauvery Mata ಸುಮಾರು 13ಕ್ಕೂ ಹೆಚ್ಚು ಉಪನದಿಗಳ ಜೊತೆಗೆ ಬೆರೆತು ಎರಡೂ ರಾಜ್ಯಗಳ ರೈತರ ಪಾಲಿಗೆ ಜೀವನದಿಯಾಗಿ ಕೈ ಹಿಡ್ಕೊಂಡು ಇಲ್ಲಿಯವರೆಗೆ ಕಾಪಾಡುತ್ತಾ ಬಂದಿರತಕ್ಕಂತಹ Cauvery Mata ವಿಶೇಷವಾಗಿ ನಮ್ಮ ಮಂಡ್ಯದ ರೈತರ ಪಾಲಿಗಂತೂ ನಿಜವಾದ ಅನ್ನದಾತೆ. ಧನ್ಯವಾದಗಳು. ಕಾವೇರಿ ಎಲ್ಲಿ ಹುಟ್ಟಿದ್ಲು, ಕೊನೆಗೆ ಎಲ್ಲಿ ಐಕ್ಯಳಾದಳು ಅನ್ನುವ ಒಂದು ವಿಚಾರವನ್ನು ಇಲ್ಲಿವರೆಗೂ ಕೇಳಿಸ್ಕೊಂಡ್ರಿ. ಇದರ ಬಗ್ಗೆ ನಿಮ್ಮಲ್ಲಿ ಏನಾದರೂ ಅಭಿಪ್ರಾಯಗಳಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. Thank you.